ಮುಖ್ಯ ನ್ಯಾಯಮೂರ್ತಿ ಪೀಠ ಸುಪ್ರೀಂ ಕೋರ್ಟು, ಅಲ್ಲಿ ಒಂದು ದಲಿತ ಕೂತಿರೋದು ಇವ್ರಿಗೆ ಹಂಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ಆರ್ ಎಸ್ ಎಸ್ ಅಂದರೆ ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ. ಆರ್ ಎಸ್ ಎಸ್ ಅದು ಹುಟ್ಟಿದಾಗಲೇ ಮೇಲು ಜಾತಿ, ಹುಟ್ಟಿದಾಗಲೇ ಕೀಳು ಜಾತಿ ಅನ್ನೋ ಒಂದು ಈಕೋ ಸಿಸ್ಟಮನ್ನು ಹಿಂಗೆ ಬೆಳೆಸ್ಕೊಂಡು ಬಂದಿದ್ದಾರೆ. ಇದು ಹಿಟ್ಲರು ಮುಸೋಲಿನಿ ರಾಜ್ಯವನ್ನು ಭಾರತದಲ್ಲಿ ತರೋಕ್ಕೆ ಇಂತಹ ಕಿತಾಪತಿಗಳು ಮಾಡ್ತಾಯಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಓಕೆ, ಸುಪ್ರೀಂ ಕೋರ್ಟಲ್ಲಿ ಒಬ್ಬ ಎಪ್ಪತ್ತು ಅರವತ್ತೈದು ವಯಸ್ಸಿರುವ ಒಂದು ವಕೀಲ ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟ್ ಆನ್ ರೆಕಾರ್ಡ್ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಶೂ ಎಸೆದಿದ್ದಾನೆ. ಎಸೆದು ಸನಾತನ ಧರ್ಮಕ್ಕೆ ಯಾರಾಗಲೂ ಅವಮಾನ ಮಾಡಿದರೆ ಇದೇ ಗತಿ, ಸಾಗಿಸೋಕೆ ಆಗೋದಿಲ್ಲ ಅಂತ ಹೇಳಿದ್ದಾನೆ. ಅಂದರೆ ಈ ಸನಾತನ ಧರ್ಮ, ಅವರ್ಣ ಧರ್ಮ, ಹಿಂದುತ್ವ ಧರ್ಮ, ಆರ್ ಎಸ್ ಎಸ್ ಅಂದರೆ ಇವ್ರದ್ದು ಹುಟ್ಟಿದಾಗಲೇ ಮೇಲು ಜಾತಿ, ಹುಟ್ಟಿದಾಗಲೇ ಕೀಳು ಜಾತಿ ಅನ್ನೋ ಒಂದು ಈಕೋ ಸಿಸ್ಟಮನ್ನು ಹಿಂಗೆ ಬೆಳೆಸ್ಕೊಂಡು ಬಂದಿದ್ದಾರೆ. ಈಗ ಆ ಪೀಠ, ಮುಖ್ಯ ನ್ಯಾಯಮೂರ್ತಿ ಪೀಠ ಸುಪ್ರೀಂ ಕೋರ್ಟು, ಅಲ್ಲಿ ಒಂದು ದಲಿತ, ಅಲ್ಲಿ ಒಂದು ಅವರ್ಣರು ಅಲ್ಲಿ ಕೂತಿರೋದು ಇವ್ರಿಗೆ ಹಂಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗುತ್ತೆ. ಯಾರು ಮಹಾತ್ಮ ಗಾಂಧಿಯನ್ನು ಕೊಂದ್ರಲ್ಲ, ಅದೇ ಮನಸ್ಥಿತಿನೇ ಇದು. ಅಂದರೆ ನೀವು ಚರಿತ್ರ ಆ ಮೈಥಾಲಜಿ ನೋಡಿದರೆ ಸಂಬುಗನನ್ನು ತಲೆ ಯಾರು ಕತ್ತರಿಸಿದ್ರು, ಅವ್ರ ಮನಸ್ಥಿತಿ ಹೆಂಗಿತ್ತು, ಏಕಲವನ ಬೆರಳನ್ನು ಹೆಂಗೆ ಕತ್ತರಿಸಿದ್ರು, ಆ ಮನಸ್ಥಿತಿ ಹೆಂಗಿತ್ತು. ಇಡೀ ದೇಶದಲ್ಲಿ ಈಗ ಆರ್ ಎಸ್ ಎಸ್ ಅಂದರೆ ರಿಟೆನ್ಷನ್ ಆಫ್ ಸವರ್ಣ ಸುಪ್ರೀಮಸಿ. ಸೊ ನೂರು ವರ್ಷ ಆಗಿದೆ. ನೂರು ವರ್ಷದಲ್ಲಿ ನಾವು ಈ ಪೀಠದಲ್ಲಿ ಒಂದು ಅವರ್ಣರು ಕೂರೋದನ್ನು ನಾವು ತಡೆಯೋಕ್ಕೆ, ನಾವು ಅದನ್ನು ಒಪ್ಪೋದಿಲ್ಲ ಅಂದು ಶೂ ಎಸೆದಿದ್ದಾನೆ. ಇದು ದೊಡ್ಡ ಒಂದು ಮೆಸೇಜ್. ಏನು ಮೆಸೇಜ್ ಕೊಡ್ತಾರೆ ಇಡೀ ಪ್ರಪಂಚದಲ್ಲಿ? ಇದನ್ನು ಉಗೀತಾರೆ. ಇದೇ ಜಾತಿವಾದ, ಇದೇ ಕೋಮುವಾದ, ಇದೇ ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರ ಇಲ್ಲ, ಇಂಡಿಯನ್ ರಾಷ್ಟ್ರ. ಇದು ಅಂಬೇಡ್ಕರ್ಗೆ ವಿರೋಧವಾಗಿದ್ದು. ಇದೇ ನ್ಯಾಯಮೂರ್ತಿಗಳು ನ್ಯಾಯ ಮುಖ್ಯ ನ್ಯಾಯಮೂರ್ತಿ ಆದಮೇಲೆ ಪ್ರೋಟೋಕಾಲ್ ಕೊಡಬೇಕು. ಬೊಂಬೈ ಹೋದರೆ, ನಾಗ್ಪುರ್ ಹೋದರೆ ಅಲ್ಲಿರೋ ಮುಖ್ಯಮಂತ್ರಿಗಳು, R S S B J P ಮುಖ್ಯಮಂತ್ರಿಗಳು, ಮಂತ್ರಿಗಳು ಯಾರೂ ಅವ್ರಿಗೆ ಪ್ರೋಟೋಕಾಲ್ ಕೊಟ್ಟಿಲ್ಲ. ನಾಗ್ಪುರಲ್ಲಿ ಯಾರೋ ಕರೆದ್ರಂದು ಒಂದು ದೇವಸ್ಥಾನಕ್ಕೆ ಹೋದರೆ ಆ ಇಡೀ ದೇವಸ್ಥಾನವನ್ನು ವೈಟ್ ವಾಶ್ ಮಾಡಿದರು. ಸೊ ಅಂದರೆ ಈ ಜಾತಿವಾದ, ಕೋಮುವಾದ, ಬ್ರಾಹ್ಮಣವಾದ, ಸುಪ್ರೀಮಸಿ, ಶ್ರೇಷ್ಠತೆ ಅದು ಬರ್ತಾಯಿದೆ. ದುರಂತ ಏನಂದರೆ ಆತನನ್ನು ಸುಪ್ರೀಂ ಕೋರ್ಟ್ ಇರೋ ಕೆಲವು ವಕೀಲರು ಸೇಫಾಗಿ ಕರೆದುಕೊಂಡೋಗಿ ಮನೆಗೆ ಕಳಿಸಿದ್ದಾರೆ. ಇನ್ನು ಬಂಧಿಸೇ ಇಲ್ಲ. ಒಂದು ನ್ಯಾಯಾಧೀಶರ ಮೇಲೆ ಚಪ್ಪಲಿ ಎಸೆಯೋದು, ಶೂ ಎಸೆಯೋದು ಇದು ಕಂಟೆಂಪ್ಟ್ ಆಫ್ ಕೋರ್ಟು. ಇದೇ ಉಗ್ರಗಾಮಿ, ಅವನ್ನ U A P ಎನಲ್ಲಿ ಒಳಗಡೆ ಆಗಬೇಕಾಗತ್ತೆ. ಆದರೆ ಅವನ ಬಗ್ಗೆ ಏನೆಲ್ಲ ಕಾಮೆಂಟ್ ಆಗ್ತಾಯಿದ್ದಾರೆ. ನಾನು ವಾರ್ತಾ ಭಾರತಿಯಲ್ಲಿ ಇದ್ರ ಬಗ್ಗೆ ಮಾತಾಡಿದರೆ ನನ್ನನ್ನು ಬಗ್ಗೆ ಅಸಹ್ಯವಾಗೆಲ್ಲ ಬರೀತಾರೆ, ಇದೆಲ್ಲ ಮಾಡ್ತಾಯಿದ್ದಾರೆ. ಇದು ಹೈಟ್ ಆಫ್ ಹಿಪೋಕ್ರಸಿ. ಇದು ಹಿಟ್ಲರು ಮುಸೋಲಿನಿ ರಾಜ್ಯವನ್ನು ಭಾರತದಲ್ಲಿ ತರೋಕ್ಕೆ ಇಂತಹ ಕಿತಾಪತಿಗಳು ಮಾಡ್ತಾಯಿದ್ದಾರೆ. ಇದನ್ನು ನಾವು ಖಂಡಿಸ್ತೀವಿ. ಇದನ್ನು ಖಂಡಿಸಿ ನಾಳೆ ನೂರಾರು ವಕೀಲರು ಬೆಳಗ್ಗೆ ಹತ್ತುವರೆ ಗಂಟೆಗೆ ವಿಧಾನಸೌಧ ಎದುರುಗಡೆ, ಹೈಕೋರ್ಟು ವಿಧಾನಸೌಧ ಮಧ್ಯದಲ್ಲಿ ಒಂದು ಹೋರಾಟ ಕೂಡ ನಡೆಯುತ್ತೆ. ಆ ಹೋರಾಟಕ್ಕೆ ಎಲ್ಲ ವಕೀಲರು ಭಾಗವಹಿಸಬೇಕೆಂದು ಕೂಡ ಈ ಮೂಲಕ ವಿನಂತಿ ಮಾಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.